ಆ, ನಮಸ್ಕಾರ ರೈತ ಬಂಧುವರೇ, ಈ ಜಿಬ್ಬರ್ಲಿಕ್ ಆ್ಯಸಿಡ್ ಅನ್ನೋದು ಪ್ರತಿನಿತ್ಯ ನಮ್ಮ ಕೃಷಿಯಲ್ಲಿ ಉಪಯೋಗಿಸ್ತಕ್ಕಂಥ ಒಂದು Plant growth regulator ಆಗಿದೆ. ಈ ಒಂದು ಜಿಬ್ಬರ್ಲಿಕ್ ಆ್ಯಸಿಡನ್ನು ತುಂಬ ರೈತರು ಉಪಯೋಗಿಸ್ಬಿಟ್ಟು ಉತ್ತಮವಾದ ರಿಸಲ್ಟನ್ನು ಪಡ್ಕೊಂಡಿರ್ತಾರೆ. ಅಸಲಿಗೆ ಈ ಜಿಬ್ಬರ್ಲಿಕ್ ಆ್ಯಸಿಡ್ ಅಂದರೆ ಏನು, ಇದು ಹೆಂಗೆ ಬಂತು ಅನ್ನೋದಾದರೆ, ಜಿಬ್ಬರ್ಲಿಕ್ ಆ್ಯಸಿಡ್ಡು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಒಬ್ಬ ಜಪಾನ್ ಸೈಂಟಿಸ್ಟ್ ಏನಾಗುತ್ತೆ ಅಂತಂದರೆ, ಸಡನ್ನಾಗಿ ಒಂದು ಭತ್ತಕ್ಕೆ ರೋಗ ಬರುತ್ತೆ, ಬಕಾನೆ ಅನ್ನೋ ರೋಗ. ಆ ರೋಗದ್ದು ಸಿಂಪ್ಟಮ್ಸ್ ಯಾವ ಥರ ಇರುತ್ತೆ ಅಂದರೆ, ಒಂದು ಭತ್ತ ಇರುತ್ತೆ, ಅದು ಸಡನ್ನಾಗಿ ಬೆಳೆದ್ಬಿಡುತ್ತೆ, ಅದಕ್ಕೇನು ಸಪೋರ್ಟ್ ಇಲ್ದಂಗೆ ನೆಲಕ್ಕೆ ಬಿದ್ದುಬಿಡುತ್ತೆ. ಇದು ಯಾಕೆ ಈ ರೀತಿ ಆಗುತ್ತೆ ಅಂತ ಹೇಳಿ ಕಂಡುಹಿಡಿಬೇಕಾದ್ರೆ ಅಲ್ಲೊಂದು ಫಂಗಸ್ ಕಂಡುಬರುತ್ತೆ. ಈ ಒಂದು ಫಂಗಸ್ಸೇ ನಮ್ಮ ಜಿಬ್ಬರ್ಲಿನ ಫ್ಯೂರಿಕೋಸೈ ಅಂತ ಹೇಳ್ಬಿಟ್ಟು. ಈ ಒಂದು ಫಂಗಸ್ ಏನು ಮಾಡುತ್ತೆ, ಆ ಒಂದು ಭತ್ತದಲ್ಲಿ ಬೆಳವಣಿಗೆನ ಹೆಚ್ಚು ಮಾಡಿಸ್ಬಿಟ್ಟು ಅದು ಒಂದೇ ಸಲ ಬೆಳೆದ್ಬಿಟ್ಟು ನೆಲಕ್ಕೆ ಬೀಳೋ ಹಾಗೆ ಮಾಡ್ತಾ ಇರುತ್ತೆ. ಸೊ ಈ ಒಂದು ಫಂಗಸನ್ನು ಕಂಡಿರ್ತಕ್ಕಂಥ ಈ ಒಂದು ವಿಜ್ಞಾನಿಗಳು ಇದರ ಉಪಯೋಗವನ್ನು ಯಾವ ರೀತಿಯಾಗಿ ನಾವು ಕೃಷಿಯಲ್ಲಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟು ಮುಂದೆ ಮಾಡ್ತಾ ಹೋಗುತ್ತಾರೆ. ಈ ರೀತಿಯಾಗಿ ಮಾಡಿದಂತಹ ಪರಿಣಾಮವೇ ನಾವಿವತ್ತು ಉಪಯೋಗಿಸ್ತಕ್ಕಂಥ ಈ ಒಂದು ಜಿಬ್ಬರ್ಲಿಕ್ ಆ್ಯಸಿಡ್ ಆಗಿದೆ. ಜಿಬ್ಬರ್ಲಿಕ್ ಆ್ಯಸಿಡ್ಡು ಒಂದು ಸೆಲ್ ಡಿವಿಷನ್ ಆಗಿ, ಸೆಲ್ ಎಲಾಂಗೇಷನ್ ಆಗಿ, ಹಾಗೆ ಸ್ಟ್ರೆಸ್ ರಿಲೀವರ್ ಆಗಿ ಇದು ಕೆಲಸ ಮಾಡುತ್ತೆ. ಈ ಒಂದು ಜಿಬ್ಬರ್ಲಿಕ್ ಆ್ಯಸಿಡ್ನ ಇಟ್ಕೊಂಡ್ಬಿಟ್ಟು ನಾವು ಪ್ರಾಕ್ಟಿಕಲ್ ನಮ್ಮ ಅಗ್ರಿಕಲ್ಚರಲ್ಲಿ ಯಾವ ರೀತಿಯಾಗಿ ಇದ್ರ ಉಪಯೋಗ ಪಡೆಯೋದನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ನೀವು ಅನುಭವಿಸೋ ಪ್ರಾಬ್ಲಮ್ ಏನಂತ ಅಂದರೆ, ನೀವು ಬೀಜ ಬಿತ್ತನೆ ಮಾಡೋಕೆ ಹೋಗ್ತೀರಾ. ಬೀಜನೇ ಬಿತ್ತನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಮೋಡ ಕವಿದ ವಾತಾವರಣ ಇರುತ್ತೆ, ಸರಿಯಾಗಿ ಬಿಸಿಲಿರೋದಿಲ್ಲ, ತುಂಬ ಚಳಿ ಇರುತ್ತೆ, ಇನ್ನೊಂದು ಕರೆಕ್ಟಾಗಿ ನೀರಿರೋದಿಲ್ಲ. ಇನ್ನೊಂದು ನಾರ್ಮಲಾಗಿ ಕೆಲವೊಬ್ಬರು ಪಾಲಿಹೌಸಲ್ಲಿ ಹಾಕೋಕೆ ಹೋಗ್ತಾರೆ, ಅಲ್ಲಿ ಕೂಡ ನೆರಳೆಲ್ಲ ಕಡಿಮೆ ಇರುತ್ತೆ, ಸರಿಯಾಗಿ ಬೆಳಕು ಇವೆಲ್ಲ ಬರೋದಿಲ್ಲ. ಸೊ ಈ ಒಂದು ಸಮಯದಲ್ಲಿ ಸರಿಯಾಗಿ ಮೊಳಕೆ ಇಡೋದಿಲ್ಲ. ನಾವು ಈ ಒಂದು ಬೀಜವನ್ನು ಜಿಬ್ಬರ್ಲಿಕ್ ಆ್ಯಸಿಡ್ ದ್ರಾವಣದಲ್ಲಿ ಅದ್ಬಿಟ್ಟು ತದನಂತರ ಬಿತ್ತನೆ ಮಾಡಿದರೆ ನಮಗೆ ಸಮಾನಾಂತರವಾದ ಒಂದು ಮೊಳಕೆ ಬರುತ್ತೆ ಹಾಗೂ ಮೊಳಕೆ ಚೆನ್ನಾಗಿ ಬರುತ್ತೆ. ಯಾಕಪ್ಪ ಅಂತಂದರೆ ನೀವು ಒಂದು ಮೊಳಕೆನ ಹಾಕಿರ್ತೀರ, ಒಂದು ಮೊಳಕೆ ಚೆನ್ನಾಗಿ ದೊಡ್ಡದು ಬಂದಿರುತ್ತೆ, ಇನ್ನೊಂದು ಮೊಳಕೆ ಸಣ್ಣದು ಬಂದಿರುತ್ತೆ. ಸಸಿಯಲ್ಲಿ ಸಮಾನಾಂತರತೆ ಇರೋದಿಲ್ಲ. ಈ ಒಂದು ದ್ರಾವಣದಲ್ಲಿ ಅದ್ದಿ ನಾವು ಬಿತ್ತನೆ ಮಾಡೋದ್ರಿಂದ ಸಮಾನಾಂತರ ಬೆಳವಣಿಗೆನ ಪ್ರತಿಯೊಂದು ಸಸಿ ಹಂತದಲ್ಲೂ ನಾವು ನೋಡ್ಬೋದಾಗಿದೆ. ಇನ್ನೊಂದು ನೀವು ಅನುಭವಿಸ್ತಕ್ಕಂಥ ಪ್ರಾಬ್ಲಮ್ ಏನಂತ ಅಂದರೆ, ಕೆಲವೊಂದು ಹಣ್ಣಿನಲ್ಲಿ ಬೀಜ ಜಾಸ್ತಿ ಇರುತ್ತೆ. ನೀವು ದ್ರಾಕ್ಷಿ ಹಣ್ಣಿನೇನಾದರೂ ಬೀಜ ಇತ್ತು ಅಂದರೆ ಅದು ಮಾರ್ಕೆಟಲ್ಲಿ ಅಷ್ಟು ವ್ಯಾಲ್ಯೂ ಇರೋದಿಲ್ಲ. ಅದೇ ರೀತಿ ಆರೆಂಜ್ ಹಣ್ಣು ಕೂಡ ಬೀಜ ಇತ್ತಂದರೆ ಅದು ಮಾರ್ಕೆಟಲ್ಲಿ ವ್ಯಾಲ್ಯೂ ಇರೋದಿಲ್ಲ. ಸೊ ನೀವು ಹೂವಿನ ಸಂದರ್ಭದಲ್ಲಿ ಒಂದು ಜಿಬ್ಬರ್ಲಿಕ್ ಆ್ಯಸಿಡ್ ಸ್ಪ್ರೇನ ಕೈಗೊಂಡ ಅಂದರೆ ಮುಂದೆ ಹಣ್ಣಿನಲ್ಲಿ ಬರ್ತಕ್ಕಂಥ ಬೀಜವು ಚಿಕ್ಕದಾಗಿ ಬರುತ್ತೆ. ಕೆಲವೊಂದರಲ್ಲಿ ಬೀಜದ ಈ ಒಂದು ಸೈಜು ತುಂಬ ಚಿಕ್ಕದಾಗಿರುತ್ತೆ, ಕೆಲವೊಂದರಲ್ಲಿ ಬೀಜನೇ ಬರೋದಿಲ್ಲ. ಇದು ಒಂದು ಪಾರ್ಥೆನೋಕಾರ್ಪಿಗೆ ಸಹಾಯ ಮಾಡುತ್ತೆ.
ಮತ್ತೊಂದು ನಾವು ಪ್ರಾಕ್ಟಿಕಲ್ ಆಗಿ ಅನುಭವಿಸೋ ಕಷ್ಟ ಅಂತ ಏನಂತಂದರೆ, ಈ ದ್ರಾಕ್ಷಿಯಲ್ಲಿ ನಮಗೆ ಒಂದು ಗೊಂಚಲಲ್ಲಿ ದೊಡ್ಡ ದೊಡ್ಡ ಹಣ್ಣು ಇತ್ತು ಅಂದರೆ ಅದು ಎ ಗ್ರೇಡ್ ಹಣ್ಣಾಗಿ ಕನ್ವರ್ಟ್ ಆಗುತ್ತೆ. ಅದೇ ಒಂದು ಗೊಂಚಲಲ್ಲಿ ಚಿಕ್ಕ ಹಣ್ಣು ಏನಾದರೂ ಇತ್ತಂದರೆ ಬಿ ಗ್ರೇಡ್, ಸಿ ಗ್ರೇಡಿಗೆ ಹೋಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಜಿಬ್ಬರ್ಲಿಕ್ ಆ್ಯಸಿಡನ್ನು ಸ್ಪ್ರೇ ಮಾಡಿದ್ದೀವಿ ಅಂದರೆ ಗೊಂಚಲಿಗೆ ಇದು ಒಂದು ಕೆಮಿಕಲ್ ಥಿನ್ನರ್ ಆಗಿ ಕೆಲಸ ಮಾಡುತ್ತೆ. ಇದೇನು ಮಾಡುತ್ತೆ ಅಂದರೆ ಬೇಡವಾದಂತಹ ಹಣ್ಣನ್ನು ಉದುರಿಸ್ಬಿಟ್ಟು, ಹೂವನ್ನು ಉದುರಿಸ್ಬಿಟ್ಟು, ಅದಕ್ಕೆ ಬೇಕಾದಂತಹ ಹಣ್ಣನ್ನು ಹಿಡ್ಕೊಂಡ್ಬಿಟ್ಟು ಒಂದು ದ್ರಾಕ್ಷಿ ಗೊಂಚಲಲ್ಲಿ ಸೈಜ್ ಬರೋದಕ್ಕೆ, ಎಲಾಂಗೇಷನ್ ಆಗೋದಕ್ಕೆ ಇದು ಒಂದು ಕೆಲಸ ಮಾಡುತ್ತೆ. ಜಿಬ್ಬರ್ಲಿಕ್ ಆ್ಯಸಿಡನ್ನು ನಾವು ಬಾಳೆಹಣ್ಣಿನಲ್ಲಿ ಹಾಗೂ ದ್ರಾಕ್ಷಿ ಹಣ್ಣಿನಲ್ಲಿ ಸ್ಪ್ರೇ ಮಾಡೋದ್ರಿಂದ ಬಾಳೆಹಣ್ಣಿನಲ್ಲಿ ಬರ್ತಕ್ಕಂಥ ಸೈಜು ತುಂಬ ಉದ್ದವಾಗಿ ಬರುತ್ತೆ. ಅದೇ ರೀತಿ ದ್ರಾಕ್ಷಿಯಲ್ಲಿ ಬೇರೆ ಹಣ್ಣಿನಲ್ಲಿ ಬರ್ತಕ್ಕಂಥ ಸೈಜು ತುಂಬ ಉದ್ದವಾಗಿ, ತುಂಬ ಆಕರ್ಷಕವಾಗಿ ಬರುತ್ತೆ. ನಾವು ಅನುಭವಿಸ್ತಕ್ಕಂಥ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ, ನಾವು ಹೂಗಳನ್ನ ಕಟ್ ಮಾಡಿಬಿಟ್ಟು ಮಾರುಕಟ್ಟೆಯಲ್ಲಿ ಮಾರಬೇಕಾದ್ರೆ ಅದು ಎರಡರಿಂದ ಐದು ದಿನದಲ್ಲಿ ಬಾಡಿ ಹೋಗುತ್ತೆ. ನಾವು ಎಷ್ಟೇ ನೀರು ಹೊಡೆದಂದ್ರೂ ಅದರ ಶೆಲ್ಫ್ ಲೈಫ್ ಏನಿರುತ್ತೆ, ಅದರದ್ದು ಏನು ಉಳಿಯುವಂಥ ಚಾನ್ಸಸ್ ಇರುತ್ತೆ, ಅದು ತುಂಬ ಕಡಿಮೆ ಇರುತ್ತೆ. ಸೊ ಈ ಒಂದು ಶೆಲ್ಫ್ ಲೈಫನ್ನು ನಾವು ಈ ಜಿಬ್ಬರ್ಲಿಕ್ ಆ್ಯಸಿಡ್ ಸ್ಪ್ರೇ ಮಾಡುವಂಥ ಮುಖಾಂತರವಾಗಿ ಈ ಒಂದು ಶೆಲ್ಫ್ ಲೈಫ್ನ ಎಕ್ಸ್ಟೆಂಡ್ ಮಾಡ್ಬೋದಾಗಿದೆ. ನೀವು ಇಲ್ಲಿ ಉಪಯೋಗಿಸಬೇಕಾಗಿರೋದು gibberellic acid G A four. ಇಲ್ಲಿ ಮೊದಲನೇದಾಗಿ ಒಂದು ಕಾನ್ಸೆಪ್ಟಿಗೆ ಬರೋಣ. ಜಿಬ್ಬರ್ಲಿಕ್ ಆ್ಯಸಿಡಲ್ಲಿ ಎರಡು ವಿಧ, ಒಂದು ಜಿ ಎ ತ್ರೀ, ಇನ್ನೊಂದು ಜಿ ಎ ಫೋರ್. ನೀವು ಸಾಮಾನ್ಯವಾಗಿ ಸ್ಪ್ರೇ ಮಾಡ್ತಕ್ಕಂಥ ಆಲ್ ಲಿಕ್ವಿಡ್ ಫಾರ್ಮುಲೇಷನ್ ಬಂದ್ಬಿಟ್ಟು ಜಿ ಎ ತ್ರೀ, ಇನ್ನೊಂದು ನೀವು ಸ್ಪ್ರೇ ಮಾಡಬೇಕಂತಹ ಪೌಡರ್ ಫಾರ್ಮುಲೇಷನ್ ಬಂದ್ಬಿಟ್ಟು ಜಿ ಎ ಫೋರ್ ಆಗಿರುತ್ತೆ. ಸೊಪ್ಪು ಜಾತಿ ಹಾಗೂ ಎಲೆಯ ಜಾತಿಗಳಲ್ಲಿ ನಾವು ಜಿಬ್ಬರ್ಲಿಕ್ ಆ್ಯಸಿಡನ್ನು ಉಪಯೋಗಿಸುವುದರಿಂದ ಸೊಪ್ಪು ಹಾಗೂ ಎಲೆಗಳು ಉದ್ದವಾಗಿ ಬರುತ್ತದೆ. ಅಡಿಕೆ ಬೆಳೆಯಲ್ಲಿ ಬರ್ತಕ್ಕಂಥ ಇಡಿಮುಂಡಿಗೆ ರೋಗಕ್ಕೆ ಜಿಬ್ಬರ್ಲಿಕ್ ಆ್ಯಸಿಡನ್ನು ಸ್ಪ್ರೇ ಮಾಡುವುದರಿಂದ ತಾತ್ಕಾಲಿಕ ಉಪಯೋಗವನ್ನು ನಾವು ಇಲ್ಲಿ ಪಡ್ಕೋಬೋದಾಗಿದೆ. ಜಿಬ್ಬರ್ಲಿಕ್ ಆ್ಯಸಿಡನ್ನು ಸಸ್ಯದಲ್ಲಿ ಬಳಸುವುದರಿಂದ ಗೆಣ್ಣಿನ ಅಂತರ ಹೆಚ್ಚಾಗುತ್ತದೆ. ನಮಗೆ ಯಾವ ಬೆಳೆಯಲ್ಲಿ ಗೆಣ್ಣಿನ ಅಂತರ ಹೆಚ್ಚು ಬೇಕು? ಎಕ್ಸಾಂಪಲ್, ಕಬ್ಬಿನಲ್ಲಿ ಗೆಣ್ಣಿನ ಅಂತರ ಹೆಚ್ಚಾಗಿ ಬಂದರೆ ಅದರ ಕಮರ್ಷಿಯಲ್ ಪರ್ಪಸ್ ಜಾಸ್ತಿ ಆಗುತ್ತೆ. ಇಂಥ ಬೆಳೆಗಳಲ್ಲಿ ನಾವು ಜಿಬ್ಬರ್ಲಿಕ್ ಆ್ಯಸಿಡನ್ನು ಉಪಯೋಗಿಸ್ಬೋದಾಗಿದೆ. ಜಿಬ್ಬರ್ಲಿಕ್ ಆ್ಯಸಿಡ್ ಹೇಗೆ ತಯಾರಿ ಮಾಡ್ತಾರೆ, ಜಿಬ್ಬರ್ಲಿಕ್ ಆ್ಯಸಿಡ್ನ ಸ್ಟ್ರೆಸ್ ರೆಸಿಸ್ಟೆನ್ಸ್ ಗುಣ ಹಾಗೂ ಜಿಬ್ಬರ್ಲಿಕ್ ಆ್ಯಸಿಡ್ ಯಾವ ಡೋಸ್ನಲ್ಲಿ ಬಳಸಿದರೆ ನಮಗೆ ಉತ್ತಮ ರಿಸಲ್ಟ್ ಬರುತ್ತೆ, ಯಾವ ಯಾವ ಜಿಬ್ಬರ್ಲಿಕ್ ಆ್ಯಸಿಡ್ ಏನು ಪ್ರೈಸ್ ಮಾರ್ಕೆಟಲ್ಲಿ ಸಿಗುತ್ತೆ ಅನ್ನೋದನ್ನು ಪಾರ್ಟ್ ಟೂ ಅಲ್ಲಿ ನೋಡೋಣ ಬನ್ನಿ. ಧನ್ಯವಾದಗಳು.